ಹಾಯ್ ಫ್ರೆಂಡ್ಸ್, Hema Raghu Vlogಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಗುರುವಾರ, ಅಂದರೆ ವಿಜಯದಶಮಿ ಹಬ್ಬ ಇರುತ್ತೆ ನೋಡಿ. ಆ ಹಬ್ಬದ ದಿನ ನಾವು ಟ್ರಿಪ್ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಇದು ಬಂದು ಹಾಸನ ಜಿಲ್ಲೆಯಲ್ಲಿ ನೋಡಿ. ದಸರಾ ಕೂಡ ಅಲ್ಲೂ ನಡೀತಾ ಇದೆ. ಎಷ್ಟು ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ನಡೀತಾ ಇತ್ತು ಅಂದರೆ ನೋಡ್ಲಿಕ್ಕೆ ಕೂಡ ತುಂಬ ಖುಷಿ ಆಗ್ತಿತ್ತು. ಎಲ್ಲ ಕೂಡ ದಸರಾಗಳು, ಪೂಜೆಗಳಿರ್ಬೋದು, ವಿಶೇಷ ನವರಾತ್ರಿ ಪೂಜೆಗಳೆಲ್ಲನೂ ಕೂಡ ನಡೀತಾ ಇತ್ತು. ಇಲ್ಲೂ ಹಂಗೆ ವೇಷಭೂಷಣಗಳು ಹಾಕ್ಕೊಂಡು ಅವ್ರ ಪದ್ಧತಿ ಹೇಗಿದೆ, ಆ ಊರಿನ ಪದ್ಧತಿ ಹೇಗಿದೆ, ಹಾಗೇನೂ ಕೂಡ ದಸರಾ ಮೆರವಣಿಗೆ ಆಗಿರ್ಬೋದು, ಚಾಮುಂಡೇಶ್ವರಿ ತಾಯಿದು ಉತ್ಸವ ಮೂರ್ತಿ ಅಂಬಾರಿಗಳಿರ್ಬೋದು, ಎಲ್ಲನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ನಡೀತಾ ಇತ್ತು. ನಮಗೂ ನೋಡಿ ತುಂಬ ಖುಷಿ ಆಯಿತು. ಹೌದಾ, ಈ ಥರ ಎಲ್ಲ ನಡೆಯುತ್ತೆ ಎಲ್ಲ ಕಡೆನೂ ಅಂತ ಕೂಡ ನಮಗೂ ಆಶ್ಚರ್ಯ ಆಯಿತು. ನಾವು ಕೇಳಿರೋ ಮಟ್ಟಿಗೆ ಮೈಸೂರು ಮತ್ತು ಮಂಗಳೂರು, ಮಡಿಕೇರಿಯಲ್ಲಿ ದಸರಾ ನಡೆಯುತ್ತೆ ಅಂತ. ಇಲ್ಲಿ ಹಾಸನಲ್ಲಿ ಕೂಡ ಹಿಂಗೆ ಚಿಕ್ಕದಾಗಿ ದಸರಾ ನಡೀತೈತಲ್ಲ, ಅದು ನೋಡಿ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ತಾಯಿನ ಕೂರಿಸಿದ್ದಾರೆ, ಚಾಮುಂಡೇಶ್ವರಿ ತಾಯಿನ, ಅದು ತುಂಬ ಖುಷಿ ಆಯಿತು. ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ ವೀರನಾರಾಯಣ ಸ್ವಾಮಿ ಟೆಂಪಲ್ ದೇವಸ್ಥಾನಕ್ಕೆ. ಇದೆಲ್ಲಪ್ಪ ಇರೋದು ಅಂದರೆ ಇದು ಹಳೇಬೀಡಿಂದ 12ರಿಂದ 13 ಕಿಲೋಮೀಟರ್ ಇದೆ, ಬೇಲೂರಿಂದ 29 ಕಿಲೋಮೀಟರ್ ಇದೆ ಅಂತಲೇ ಹೇಳ್ಬೋದು. ತುಂಬ ಪ್ರಸಿದ್ಧಿಯಾದಂಥ ಹಳೆಯ ದೇವಸ್ಥಾನ ಅಂತ ಹೇಳ್ಬೋದು. ತುಂಬ ಒಳ್ಳೆ ಹಳೆ ಐತಿಹಾಸಿಕ ಇದೆ ಇದರಲ್ಲಿ. ಇದೇನಪ್ಪ ಅಂದರೆ ಬೇಲೂರು ಮತ್ತು ಹಳೇಬೀಡಿಗಿನ ತುಂಬ ಹಳೆಯ ದೇವಸ್ಥಾನ ಅಂತ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ಇದರಲ್ಲಿ ಏನು ಕೂಡ ಹಾಳು ಮಾಡಿಲ್ಲ ಅವರು. ಹಿಂದಿನ ಕಾಲದಲ್ಲಿ ಯುದ್ಧ ಮಾಡೋರು ಕೂಡ ಏನೂ ಹಾಳು ಮಾಡಿಲ್ಲ, ದೇವಸ್ಥಾನ ಹಾಗೆ ಉಳಿದಿದೆ. ಏನೋ ಪ್ರಾಕೃತಿಕವಾಗಿ ಏನಾದರೂ ಸ್ವಲ್ಪ ಹಾಳಾಗಿದ್ರೆ ಹಾಳಾಗಿರ್ಬೋದು, ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದು ಕೆತ್ತನೆಗಳಿರ್ಬೋದು, ಶಿಲೆಗಳಿರ್ಬೋದು, ಅವ್ರು ಏನು ಕಟ್ಟಿದ್ರು ಅದೆಲ್ಲನೂ ಕೂಡ ಹಾಗೆ ತುಂಬ ಜೋಪಾನವಾಗಿ ತುಂಬ ಚೆನ್ನಾಗಿದೆ. ಇಲ್ಲಿ ಮೂರು ದೇವರಿದೆ ಅಂತಲೇ ಹೇಳ್ಬೋದು. ವೀರನಾರಾಯಣ ಸ್ವಾಮಿ ಮತ್ತು ವೇಣುಗೋಪಾಲ, ಯೋಗ ನರಸಿಂಹಸ್ವಾಮಿ ದೇವರಿದೆ. ವೀರನಾರಾಯಣ ಸ್ವಾಮಿ ದೇವಸ್ಥಾನ ಅಂದರೆ ವೀರನಾರಾಯಣ ಸ್ವಾಮಿ ಅಂತ ಹೇಗೆ ನಾರಾಯಣ ಸ್ವಾಮಿಗೆ ಹೆಸರು ಬಂತು ಅಂದರೆ, ನಾರಾಯಣ ಅವ್ರ ಕೈಯಲ್ಲಿ ಒಂದು ಕೈಯಲ್ಲಿ ಗದೆ ಮತ್ತು ಇನ್ನೊಂದು ಕೈಯಲ್ಲಿ ಪದ್ಮಕಮಲ ಇಟ್ಕೊಂಡಿದ್ದಾರೆ. ಹಾಗಾಗಿ ವೀರನಾರಾಯಣ. ಮತ್ತು ನೀವು ಅದು ಪ್ರಭಾವಳಿಯಲ್ಲಿ ಕೂಡ ಅಬ್ಸರ್ವ್ ಮಾಡ್ಬೋದು, 10 ಇದಿದೆ. ಮತ್ತು ಈ ದೇವಸ್ಥಾನಕ್ಕೆ 3 ಗೋಪುರಗಳಿದೆ, ಅದು ಕೂಡ ತುಂಬ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು ತುಂಬ. ಮತ್ತು ಇದರಲ್ಲಿ 108 ಕಂಬಗಳಿದೆ, 7 ಬಾಗಿಲುಗಳಿದೆ, ಎಲ್ಲನೂ ಕೂಡ ಅಷ್ಟೇ ಒಂದಕ್ಕೊಂದು ಇದು ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗಿದ್ದು ಸ್ಥಳ ಹೇಗಿತ್ತಿದೆ, ಫಸ್ಟ್ ಟೈಮ್ ನಾವು ಹೋಗಿದ್ದು, ಬಿಟ್ಟು ಬರ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ದಿನ ಅಲ್ಲೇ ಕೂಡ ಇರಬಹುದಿತ್ತೇನೋ ಅನ್ನೋ ರೀತಿಲೇ ಇದಾಗ್ತಿತ್ತು. ಯಾಕೆಂದರೆ ತುಂಬ ಹಳೆಯ ದೇವಸ್ಥಾನ, ಯಾಕೆಂದರೆ ಒಳ್ಳೆ ದೇವರುಗಳಿದರಲ್ಲಿ ವೀರನಾರಾಯಣ ಸ್ವಾಮಿ ಆಗಿರ್ಬೋದು, ಮತ್ತು ವೇಣುಗೋಪಾಲ ಸ್ವಾಮಿ ಸಂತಾನ ಪ್ರಾಪ್ತಿಯಾಗ್ಲಿಕ್ಕೆ ಕೇಳ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ಯೋಗ ನರಸಿಂಹಸ್ವಾಮಿ ದೇವರಿದ್ದಾರೆ, ಎಡಗಡೆ ಬಂದು ವೇಣುಗೋಪಾಲ ಇದ್ದಾರೆ, ಬಲಗಡೆಗೆ ಬಂದು ಯೋಗ ನರಸಿಂಹಸ್ವಾಮಿ ಇದ್ದಾರೆ, ಮತ್ತು ಮಧ್ಯದಲ್ಲಿ ಬಂದು ವೀರನಾರಾಯಣ ಸ್ವಾಮಿ ಗುಡಿ ಇದೆ ಅಂತಲೇ ಹೇಳ್ಬೋದು. ಇದಕ್ಕೆ ಮೂರು ದೇವಸ್ಥಾನ ಇರೋದಕ್ಕೆ ತ್ರಿಕೋಟ ದೇವಸ್ಥಾನ ಅಂತಲೂ ಕೂಡ ಹೇಳ್ತಾರೆ. ಮತ್ತು ಒಳ್ಳೆ ಪ್ರಸಿದ್ಧಿ ಹೊಂದಿದೆ, ಮತ್ತು ಒಳ್ಳೆ ಸತ್ಯವಾದ ದೇವರು ಅಂತಲೇ ಹೇಳ್ಬೋದು. ಟೂರಿಸ್ಟ್ ಪ್ಲೇಸ್ ಥರ ತುಂಬ ಚೆನ್ನಾಗಿದೆ, ಪ್ರಸಿದ್ಧಿಯಾಗಿದೆ. ನಾವಿದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ. ಮತ್ತು ಆನೆಗಳು ನೋಡ್ಬೋದು ನೀವಿಲ್ಲಿ. ಪ್ರತಿ ಒಂದು ಆನೆಗಳು ಕೂಡ ಎಷ್ಟೋ ಆನೆಗಳಿದೆಯಂತೆ. ಪ್ರತಿ ಒಂದು ಆನೆಗಳು ಕೂಡ ಒಂದೊಂದು ಒಂದೊಂದು ಥರ ಆನೆಗಳಿದೆ. ಮತ್ತು ಎಲ್ಲ ಕಂಬಗಳು ಅಷ್ಟೇ 108 ಥರ ಕಂಬ ಇದೆ. ಆ 100 ಕಂಬಗಳು ಅಷ್ಟೇ ತುಂಬ ಒಂದೇ ಥರ ಒಂದಿಲ್ಲ, ತುಂಬ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಮತ್ತು 7 ಬಾಗಿಲು ಕೂಡ ಇದೆ, ಎಲ್ಲನೂ ಕೂಡ ವಾಸ್ತು ಪ್ರಕಾರವಾಗೇ ಇದೆ ಅಂತಲೇ ಹೇಳ್ಬೋದು. ಎಷ್ಟು ಗಟ್ಟಿಮುಟ್ಟಾಗಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನಮ್ಮ ಹಿಂದಿನವರು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮತ್ತು ತುಂಬ ಖುಷಿಯಾಗುತ್ತೆ. ಈ ಥರ ನಾವೆಲ್ಲೂ ನೋಡ್ಲಿಕ್ಕೆ ಆಗಲ್ಲ, ಆ ಥರ ಇದೆ. ಹೊರಗಡೆ ಇದು ಕೂಡ ಅಷ್ಟೇ, ಪರಿಸರ ಕೂಡ ತುಂಬ ಸ್ವಚ್ಛವಾಗಿ ತುಂಬ ಚೆನ್ನಾಗಿದೆ. ಹೀಗೆ ಕೂಡ ಕಾಪಾಡಿಕೊಂಡ್ರೆ ನಮ್ಮ ಮುಂದಿನ ಜನ್ರೇಷನ್ಗೆ ಇದೆಲ್ಲ ತೋರಿಸ್ಬೋದು. ಯಾಕೆಂದರೆ ನಾವು ರಜೆ ಬತ್ತು ಅಂತ ಅಲ್ಲಿ ಇಲ್ಲಿ ಹೋಗೋ ಬದಲು ಮಕ್ಕಳಿಗೆ ಇದ್ರ ಬಗ್ಗೆ ಎಲ್ಲ ಕರ್ಕೊಂಬಂದು ತೋರಿಸೋದ್ರಿಂದ ಅವರು ಕೂಡ ಇತಿಹಾಸದ ಬಗ್ಗೆ ಹೇಗಿತ್ತು ಮೊದಲು, ಇದನ್ನು ಕೂಡ ಅಷ್ಟೇ ಹೊಯ್ಸಳರನ್ನೇ ಇದು ಕಟ್ಟಿರೋದು. ಹಾಗಾಗಿ ಹೇಗಿತ್ತು ಹೇಗೆ ಬಂತು ಅದ್ರ ಬಗ್ಗೆ ನಮ್ಮ ಮಕ್ಳಿಗೆ ಮಾಹಿತಿ ಕೊಡೋದ್ರಿಂದ ಮಕ್ಕಳು ಕೂಡ ಒಳ್ಳೆ ಒಂದು ಜ್ಞಾನ ಸಿಕ್ಕಂಗಾಗತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲೇ ಎಷ್ಟು ಕ್ಲೀನಾಗಿದೆ, ತುಂಬ ಚೆನ್ನಾಗಿದೆ. ಊರು ಕೂಡ ತುಂಬ ಚೆನ್ನಾಗಿತ್ತು. ಮುಂದೆ ದೇವಸ್ಥಾನ ಇರ್ಬೋದು, ಎಲ್ಲನೂ ಕೂಡ ಅಷ್ಟೇ, ಪ್ರತಿಯೊಂದು ಕೂಡ ಒಂದಕ್ಕೊಂದು ಭಿನ್ನವಾಗಿತ್ತು. ಮತ್ತು ಎಷ್ಟು ಗಟ್ಟಿ ಇದೆ ಅಂದರೆ ಕಲ್ಲುಗಳು ಸಿಕ್ಕಾಪಟ್ಟೆ ಗಟ್ಟಿ ಇತ್ತು. ಮತ್ತು ಒಂಥರ ಎಲ್ಲನೂ ಒಂದೊಂದು ಚಿತ್ರಗಳನ್ನು ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ಅದರಲ್ಲಿ ಅದರದ್ದೇ ಆದಂತಹ ವಿಶೇಷತೆಗಳು ಇತ್ತು ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನೀವೇನಾದ್ರು ರಜೆ ಸಿಕ್ಕಿದ್ರೆ, ದಸರಾ ರಜೆ ಆಗಿರ್ಬೋದು, ಬೇಸಿಗೆ ರಜೆ ಆಗಿರ್ಬೋದು, ಕ್ರಿಸ್ಮಸ್ ಹಾಲಿಡೇಸ್ ಆಗಿರ್ಬೋದು, ಯಾವಾಗಲಾದ್ರು ರಜೆ ಸಿಕ್ಕಿದ್ರೆ ಪ್ಲೀಸ್ ಇದನ್ನು ಇಲ್ಲಿ ಹೋಗಿ ಪ್ಲೀಸ್ ಮಕ್ಕಳಿಗೆ ಈ ಪ್ಲೇಸಸ್ನ ತೋರಿಸಿ. ಯಾಕೆಂದರೆ ಮಕ್ಳಿಗೊಂದು ಜ್ಞಾನ ಬರುತ್ತೆ, ಮಕ್ಕಳನ್ನು ತಿಳ್ಕೊಬೇಕು ಇದ್ರ ಬಗ್ಗೆ ಎಲ್ಲ ಅಂತ ಹೇಳ್ತೀನಿ. ಇದು ಬಂದು ನಾನು ಆಗಲೇ ಹೇಳ್ದಂಗೆ ನೀವು ಹಾಸನ್ಗೆ ಬಂದರೆ ಹಳೆಬೀಡು ಮತ್ತು ಬೇಲೂರು ಹತ್ರ ಬಂದರೆ ಹಳೆಬೀಡಿಗೆ ತುಂಬ ನಿಯರ್ ಇದೆ, ಬೆಳವಾಡಿ ಇದ್ರ ಗ್ರಾಮದಲ್ಲಿದೆ. ಇದು ಬಂದು ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿಕೊಳ್ಳುತ್ತೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ನೋಡಿ ತುಂಬ ಖುಷಿಯಾಯಿತು. ನಾವು ಕೂಡ ಎಲ್ಲರೂ ಕೂಡ ಎಂಜಾಯ್ ಮಾಡಿ ತುಂಬ ಟೈಮ್ ಸ್ಪೆಂಡ್ ಮಾಡ್ದೆ. 1 to 1.5 hour ಇದ್ದು ತುಂಬ ಸುತ್ತಮುತ್ತ ಇರೋ ಪ್ಲೇಸಸ್ನೆಲ್ಲ ಅಲ್ಲೇ ಎಲ್ಲ ಎಂಜಾಯ್ ಮಾಡ್ಕೊಂಬಂದು. ಮತ್ತೆ ಇನ್ನೂ ನನ್ನ ವೀಡಿಯೋಸ್ ಇದೆ, ನೆಕ್ಸ್ಟ್ ಮತ್ತೆ ಬೇಲೂರು ಹಳೆಬೀಡಲ್ಲಿ ನಾನು ವೀಡಿಯೋಸ್ ತೋರಿಸ್ತೀನಿ. ಪ್ಲೀಸ್ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡಿ. ತುಂಬ ಏನಾದ್ರು ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. Thank you, bye friends.